ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ನಡೀತಾ ಇದೆ. ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಗೆದ್ದಿರುವಂತದ್ದು ಗಿಲ್ಲಿ. ಅಂಡ್ ಮೇ ಬಿ ಎಲ್ಲರೂ ಅನ್ಕೊಂಡಿದ್ರು ಅಂತ ಅನ್ಸುತ್ತೆ. ಅಂದ್ರೆ ಯಾರು ಮ್ಯಾಕ್ಸಿಮಮ್ ಇವಾಗ ಮನೆಯವರು ಸೆಲೆಕ್ಟ್ ಮಾಡಿದ್ರೆ ಕ್ಯಾಪ್ಟನ್ಸಿ ಇದಕ್ಕೆ ಯಾರಾಗಬೇಕು ಅಂತ ಅಂದಾಗ ಎಲ್ಲರೂ ಗಿಲ್ಲಿನ ಸೆಲೆಕ್ಟ್ ಮಾಡಿದ್ರು. ಸೊ ಆ ಒಂದು ಬಹುಮತದ ಆಯ್ಕೆ ಮೇರೆಗೆನೆ ಸೊ ಗಿಲ್ಲಿನೇ ಮಾಡ್ತಾರೆ ಅಂತ ಅನ್ಕೊಂಡಿದ್ರು ಅಂತ ಅನ್ಸುತ್ತೆ. Because ಅಲ್ಲಿ ಕೆಲವರು ನಾನು ಮಾತಾಡೋದು ನೋಡಿದೀನಿ, ರಘು ಅವ್ರು ಮಾತಾಡಿದ್ ನನ್ಗೆ ಇವಾಗೂ ನೆನಪಿದೆ ಇದೇ ವೀಕಲ್ಲಿನೇ. ಅಂದ್ರೆ ಗಿಲ್ಲಿ ಟಾಸ್ಕ್ ಅಂತೂ ಆಡಿ ಗೆಲ್ಲಕ್ಕಾಗಲ್ಲ ಅವನಿಗೆ, ಅದಕ್ಕೆ ಬಿಗ್ ಬಾಸ್ ಅವ್ರು ಈ ತರ ಪ್ಲಾನ್ ಮಾಡಿ ಸೊ ಈ ತರ ಅವನಿಗೆ ಕ್ಯಾಪ್ಟನ್ ಮಾಡ್ತಿದಾರೆ ಅನ್ನೋ ರೀತಿನಲ್ಲಿ ಅಂತ ಮಾತಾಡಿದ್ರು. ಬಟ್ ಇವಾಗ ಅಟ್ಲೀಸ್ಟ್ ಅದಕ್ಕೊಂದು ಆ ಥರ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅಂಡ್ ಟಾಸ್ಕ್ ಅಲ್ಲಿ ಗೆದ್ದಿರೋವಂಥದ್ದು ಗಿಲ್ಲಿ. ಸೊ ಟಾಸ್ಕ್ ಯಾವ ರೀತಿಯಲ್ಲಿ ಅಂತ ಎಲ್ಲರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂಡ್ ಇದು ಮಿಸ್ ಆಗಿ ಜಸ್ಟ್ ಅಲ್ಲಿ ಗೆದ್ದಿರೋವಂಥದ್ದು ಗಿಲ್ಲಿ, ಇಲ್ಲ ಅಂದ್ರೆ ಅಶ್ವಿನಿ ಅವ್ರು ಗೆಲ್ತಿದ್ರು ಅಂತ ನನಗನ್ಸುತ್ತೆ. ನೀವು ಆಲ್ರೆಡಿ ನೋಡಿದೀರಾ. ಸೊ ಗಿಲ್ಲಿ ಅಲ್ಲಿ ಕ್ಯಾಪ್ಟನ್ ಆಗಿದ್ದಾನೆ, ರೂಲ್ಗೆ ಆಲ್ರೆಡಿ ಬ್ರೇಕ್ ಮಾಡ್ಬಿಟ್ಟ ಅವನು. <laughs> ಓಕೆ, ಬಟ್ ಆದ್ರೂ ಈ ಪ್ರೋಮೋಗೆ ಸ್ಟಾರ್ಟಿಂಗ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಅಲ್ಲಿ ಬಿಗ್ ಬಾಸ್ ಹೇಳುವಂಥದ್ದು ಏನು ಅಂತಂದ್ರೆ ಅಧಿಕ ಮತಗಳಿಂದ ಸೂಚಿಸಲ್ಪಟ್ಟಿರುವ ಗಿಲ್ಲಿ ಅಂದ ತಕ್ಷಣ ಎದ್ದು ನಿಂತ್ಬಿಡ್ತಾನೆ ಅವನು ಬಿಗ್ ಬಾಸ್ ಅಂತ. ಹಾಗೂ ಅಶ್ವಿನಿ ಅಂತ ಅಂದಾಗ ಅವ್ನು ಫುಲ್ ಸೈಲೆಂಟ್. ಸೊ ಇವಾಗ ಅವರಿಬ್ಬರು ಕೂಡ ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ತಾರೆ ಅಶ್ವಿನಿ ಅಂಡ್ ಗಿಲ್ಲಿ. ಸೊ ಅವಾಗ ಅಶ್ವಿನಿಗೂ ಕೂಡ ಶಾಕು. ಅಂದ್ರೆ ಎಲ್ಲರೂ ತಲೆಯಲ್ಲಿದ್ದಂಥದ್ದು ಏನು ಅಂತಂದ್ರೆ ಮ್ಯಾಕ್ಸಿಮಮ್ ಓಟ್ ಬಂದ್ಬಿಟ್ಟಿದೆ ನೀನು ಮನೆಯವ್ರ ಕಡೆಯಿಂದ, ಸೊ ಅವನ್ನೇ ಮಾಡ್ಬಿಡ್ತಾರೆ ಅನ್ನೋ ರೀತಿನಲ್ಲಿ ಇದ್ದಂಥದ್ದು. ಬಟ್ ಅವಾಗ ಯಾವಾಗ್ಲೂ ಅದಾದ್ಮೇಲೆ ಹಾಗೂ ಅಶ್ವಿನಿ ಇಬ್ಬರು ಕ್ಯಾಪ್ಟನ್ಸಿ ಅಭ್ಯರ್ಥಿ ಅಂದ ತಕ್ಷಣ ಅಲ್ಲಿ ಶಾಕ್ ಆಯ್ತು ಇಬ್ರಿಗೂ ಕೂಡ, ಓ ಇನ್ನೂ ಏನೋ ಇದೆ ಅನ್ನೋ ರೀತಿನಲ್ಲಿ. ಅದಾದ್ಮೇಲೆ ಗೊತ್ತಿದೆ ನಿಮಗೆ ಅಲ್ಲಿ ಆ ಬಾಲ್ ಕಲೆಕ್ಟ್ ಮಾಡ್ಕೊಳ್ಳೋವಂಥದ್ದು, ಬಲೂನ್ನ ಆ ಮೇಲೇನೆ ಗಾಳಿನಲ್ಲೇ ಬ್ಯಾಲೆನ್ಸ್ ಮಾಡ್ಕೊಂಡು ಸೊ ಆ ಒಂದು ಬಾಲ್ನ ಜಾಸ್ತಿ ಯಾರು ಕಲೆಕ್ಟ್ ಮಾಡ್ಕೊಂತಾರೆ ಬಜಾರ್ ಆಗೋ ಟೈಮ್ಗೆ, ಸೊ ಅವರು ಆ ಒಂದು ಟಾಸ್ಕ್ನ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಅಲ್ಲಿ ನೋಡ್ತಾ ಇದ್ರ ನೀವು ಮ್ಯಾಕ್ಸಿಮಮ್ ಕಲೆಕ್ಟ್ ಮಾಡಿರುವಂಥದ್ದು ಆ ಬಾಸ್ಕೆಟ್ ಅಲ್ಲಿ ಅಶ್ವಿನಿ ಅವ್ರದ್ದು ಆಲ್ರೆಡಿ ತುಂಬ ಹೋಗ್ಬಿಟ್ಟಿದೆ. ಬಟ್ ಈ ಕಡೆ ಗಿಲ್ಲಿನೂ ಟ್ರೈ ಮಾಡ್ತಿದ್ದಾನೆ, ಬಟ್ ಅರ್ಧ ಆಗಿದೆ ಅಂತ ಅನ್ಸುತ್ತೆ. ಬಟ್ ಅಶ್ವಿನಿ ಅವ್ರದ್ದು ಒಂದು ತಪ್ಪಾಯ್ತು ಏನು ಅಂತಂದ್ರೆ ಅಲ್ಲಿ ಆ ಲೈನ್ ಇದೆಯಲ್ಲ, ಅಲ್ಲಿ ಏನ್ ಲೈನ್ ಹಾಕಿದ್ರೆ ಬಾಲ್ಸ್ ಎಲ್ಲ ಇಟ್ಬಿಟ್ಟು ಒಂದು ಬ್ಲ್ಯಾಕ್ ಕಲರ್ ಒಂದು ಟೇಪ್ ಹಾಕಿ ಲೈನ್ ಹಾಕಿದ್ರಲ್ಲ, ಅದ್ರ ದಾಟಿ ಹೋಗೋ ಹಾಗಿಲ್ಲ ಅಂತ ಅನ್ಸುತ್ತೆ. ಹೋದ್ಮೇಲೆ ಇಡೀ ಒಂದು ಬಾಸ್ಕೆಟ್ ಇರುವಂತ ಬಾಲ್ ಎಲ್ಲ ಚೆಲ್ಬೇಕಾಗತ್ತೆ. ಸೊ ಅದೇ ಆಗಿರುವಂಥದ್ದು ಅಲ್ಲಿ ಮಿಸ್ ಆಗಿ ಏನಾಗುತ್ತೆ, ಅದು ಬಲೂನ್ ಏನಿದೆಯಲ್ಲ ಸೊ ಆಚೆ ಹೋಗುತ್ತೆ. ಸೊ ಅಲ್ಲಿ ಆಚೆ ಅಲ್ಲಿ ಅವ್ರಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಿಲ್ಲ ಅಶ್ವಿನಿ ಅವ್ರಿಗೆ ಆ ಬಾಲ್ ಗಾಳಿನಲ್ಲಿ, ಸೊ ಕೆಳಗಡೆ ಬಿದ್ದೋಗ್ಬಿಡುತ್ತೆ, ಅಲ್ಲಿ ಕೆಳಗಡೆ ಟಚ್ ಆಗುತ್ತೆ. ಸೊ ಅದ್ರ ಮೇಲೆ ಅಲ್ಲಿ ಯಾರು ಉಸ್ತುವಾರಿ ನಮ್ಮ ಕಾವ್ಯ ಅವರು ಅದೆಲ್ಲ ಬಾಸ್ಕೆಟಲ್ಲಿ ಇರುವಂಥದ್ದೆಲ್ಲ ಕೆಳಗಡೆ ಹಾಕಿಸ್ತಾರೆ. ಅದರಿಂದ ಅಲ್ಲಿ ಟಾಸ್ಕ್ ಸೋತ್ರು ಅಂತಾನೆ ಹೇಳ್ಬೋದು. Because ಅಷ್ಟೊಂದೆಲ್ಲ ತುಂಬಿರುವಂಥ ಬಾಸ್ಕೆಟ್ ಇರುವಂಥ ಬಾಲ್ ಕಲೆಕ್ಟ್ ಮಾಡ್ಕೊಂಡಿದ್ಮೇಲೆ ತಿರ್ಗಾ ಕೆಳಗಡೆಗೆ ಬೀಳಿಸಿ ಮತ್ತೆ ತಿರ್ಗಾ ರೀಕಲೆಕ್ಟ್ ಮಾಡುವಂಥದ್ದು ತುಂಬಾ ಕಷ್ಟ ಆಗುತ್ತೆ, because time ಇರಲ್ಲ. ಸೊ ಅದೇನಾದ್ರೂ ಆಚೆ ಬಿದ್ದಿರ್ಲಿಲ್ಲ, ಅದನ್ನ ಹಂಗೆ ನೀಟಾಗಿ ಬಜಾರ್ ಆಗೋರು ಕೂಡ ಬ್ಯಾಲೆನ್ಸ್ ಮಾಡಿದಿದ್ರೆ ಖಂಡಿತವಾಗ್ಲೂ ಅಶ್ವಿನಿ ಅವ್ರು ವಿನ್ ಆಗ್ತಿದ್ರು ಅಂತ ನನಗನ್ಸುತ್ತೆ. ಅಂಡ್ ಗಿಲ್ಲಿ ಕೂಡ ಅಷ್ಟೇ ಅದನ್ನ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿದ್ದಾನೆ. ಅಂದ್ರೆ ಜಾಸ್ತಿ ನೀವು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕಿಂತ ಅದನ್ನ ಬ್ಯಾಲೆನ್ಸ್ ಮಾಡಬೇಕು ನೀವು ಬಲೂನ್ನ. ಸೊ ಕೆಳಗಡೆ ಬಿತ್ತು ಅಂತಂದ್ರೆ ಔಟ್ ಆಗಿ ಹೋಗ್ತೀರಾ. ಬಜಾರ್ ಆಗೋರು ಕೂಡ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಎಷ್ಟು ಬಾಲ್ ಕಲೆಕ್ಟ್ ಮಾಡ್ಕೊಂತೀರಾ ಅದು ಮುಖ್ಯ ಆಗುತ್ತೆ. ಅಶ್ವಿನಿ ಅವ್ರು ಏನು ಕಲೆಕ್ಟ್ ಮಾಡಿದ್ರಲ್ಲ, ಸೊ ಅದನ್ನ ಅಷ್ಟನ್ನೇ ಕಲೆಕ್ಟ್ ಮಾಡ್ಕೊಳ್ಳೋದನ್ನ ಸ್ಟಾಪ್ ಮಾಡಿ ಆ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದಿದ್ರೆ ಬಾಲ್ನ ಮೇ ಬಿ ಅವ್ರು ಗೆಲ್ತಾ ಇದ್ರು. ಬಟ್ ದಿನ ಒಂಥರ ಅತಿ ಆಸೆ ಗತಿ ಕೇಳು ಅಂತಾರಲ್ಲ, ಸೊ ಮೇ ಬಿ ಹಂಗಾಯ್ತು ಅಂತ ಅನ್ಸುತ್ತೆ. ಅದಾದ್ಮೇಲೆ ನೋಡಿದ್ರ ಅಲ್ಲಿ ವಿನ್ ಆಗ್ತಾನೆ ಗಿಲ್ಲಿ. ವಿನ್ ಆದ್ಮೇಲೆ ಫುಲ್ ಹಣೆಗೆಲ್ಲ ಫುಲ್ ತಿಲಕ ಎಲ್ಲ ಇಡ್ತಿದ್ದಾರೆ, ಅಶ್ವಿನಿ ಇಡ್ತಿದ್ದಾರೆ. ಬೇಜಾರೇನು ಮಾಡ್ಕೊಂಡಿಲ್ಲ ಪಾಪ ಅವ್ರು ಗಿಲ್ಲಿ ಆಗಿರೋವಂಥದ್ದಕ್ಕೆ. ಸೊ ಅಶ್ವಿನಿ ಅವರೆಲ್ಲ ಫುಲ್ ತಿಲಕ ಇಟ್ಟೆಲ್ಲ ಬಿಗ್ ಬಾಸ್ ಮನೆ ಒಳಗಡೆಗೆಲ್ಲ ಎಂಟ್ರಿ ಮೀನ್ಸ್ ಕ್ಯಾಪ್ಟನ್ ರೂಮ್ ಒಳಗಡೆಗೆಲ್ಲ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಇಲ್ಲೊಂದು ಮಿಸ್ಟೇಕ್ ಆಗುತ್ತೆ ಏನು ಅಂತಂದ್ರೆ ಫುಲ್ ಡೈಲಾಗ್ ಎಲ್ಲ ಹೊಡಿತಾನೆ ಅವನು, ಅವ್ನ ಡೈಲಾಗ್ ಗೊತ್ತಲ್ಲ. ಸೊ ಅದೊಂದು ಡೈಲಾಗ್ ಹೊಡೆದಿದ್ದಾದ್ಮೇಲೆ ಸೊ ಅಲ್ಲಿ ಬಿಗ್ ಬಾಸ್ ಅವ್ರು ಹೇಳ್ತಾರೆ ಮೈಕನ್ನು ಧರಿಸಿ ಅಂತ ಹೇಳ್ಬಿಟ್ಟು. ಫಸ್ಟ್ಗೆನೆ ಅವನೇನೆ ಬಿಗ್ ಬಾಸ್ ಕ್ಯಾಪ್ಟನ್ ರೂಮ್ ಒಳಗಡೆ ಕಾಲಿಡಕ್ಕಿಂತ ಮುಂಚೆನೆ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡ್ದ. ಎಲ್ಲರೂ ಫುಲ್ ನಗಾಡ್ತಾವ್ರೆ. ಮುಂದೆ ಹೆಂಗ್ ನಡ್ಸ್ಕೊಂಡು ಹೋಗ್ತಾನೆ ನೋಡ್ಬೇಕು. ಎಲ್ರಿಗೂ ಕೂಡ ಆಸೆ ಇದ್ದಂಥದ್ದು ಅದೇನೆ, ನನಗೂ ಕೂಡ ಅದೇ ಇದ್ದಂಥದ್ದು. ಏನಂತಂದ್ರೆ ಗಿಲ್ಲಿ ಕ್ಯಾಪ್ಟನ್ ಯಾವಾಗ ಆಗ್ತಾನೆ ಅಂತ ಕಾಯ್ಕೊಂಡು ಕೂತಿದ್ದೆ. ಸೊ ಇವಾಗ ಲಾಸ್ಟ್ ವೀಕ್ ಕಾವ್ಯ ಆದ್ರು, ಸೊ ಈ ವೀಕು ಗಿಲ್ಲಿ ಆಗಿದ್ದಾನೆ. ಸೊ ಇವಾಗ ಬಿಗ್ ಬಾಸ್ ಮನೆಯನ್ನ ಯಾವ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾನೆ ಅನ್ನೋದು ನೋಡ್ಬೇಕಾಗತ್ತೆ. ಆ್ಯಂಡ್ ಇವಾಗ ಇವಂದ್ರೆ ನೆಕ್ಸ್ಟ್ ಮುಂದಿನ ವಾರಗಳಲ್ಲಿ ಮನೆಯ ಕ್ಯಾಪ್ಟನ್ ಆಗುವಂಥದ್ದು ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ಒಂದು ವಾರ ಅವ್ರಿಗೆ ಇಮ್ಯುನಿಟಿ ಸಿಗುತ್ತೆ ಇಂಥ ಟೈಮಲ್ಲಿ. ಸೊ ಕ್ಯಾಪ್ಟನ್ ಆಗುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ನನ್ನ ಪ್ರಕಾರ ಗಿಲ್ಲಿಗೇನು ಮ್ಯಾಟ್ರ್ ಇಲ್ಲ ಇದು, ಯಾಕಂದರೆ ಹೆಂಗಿದ್ರು ಅವ್ನು ಸೇವ್ ಆಗೇ ಆಗ್ತಾನೆ, ಅದರಲ್ಲಿ ಎರಡನೇ ವಿಷಯ ಇಲ್ಲ, ಮಾತೇ ಇಲ್ಲ. ಬಟ್ ಇನ್ನು ಮುಂದೆ ಬೇರೆ ಬೇರೆ ಸ್ಪರ್ಧೆಗಳಿಗೆ ಒಳ್ಳೆ ಕಾಂಪಿಟೇಷನ್ ಇರುತ್ತೆ. ಸೊ ಅದನ್ನಂತೂ ಸೀರಿಯಸ್ ಆಗಿ ತಗೊಂಡು ಕ್ಯಾಪ್ಟನ್ಸಿ ಇದನ್ನ ಆಡಲೇಬೇಕಾಗುತ್ತೆ ಅವ್ರು ಬಿಗ್ ಬಾಸ್ ಮನೆ ಒಳಗಡೆ ಇನ್ನೂ ಮುಂದೆ ಹೋಗಬೇಕು ಅಂತಂದ್ರೆ. ಓಕೆ, ಸೊ ಇದಾಯ್ತು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ. ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡೋದೇನು ಅಂತಂದ್ರೆ, ಒಂದು ಮುಖ್ಯವಾಗಿ ಮಾತಾಡಬೇಕಾಗಿರುವಂಥದ್ದು ಕಾವ್ಯ ಅವರ ಫ್ಯಾಮಿಲಿ ರೂಲ್ಸ್ ಬ್ರೇಕ್ ಮಾಡಿರೋದ್ರಿಂದ ಸುಮಾರು ಜನಕ್ಕೆ ಸುಮಾರು ರೀತಿಯಲ್ಲಿ ಮಾತುಗಳು ಕೇಳಿ ಬರ್ತಾ ಅಂದ್ರೆ ಏನು ಇಷ್ಟೊಂದು ಅಷ್ಟು ಮಾತಾಡಿದಕ್ಕೆ ಆ ಥರ ಮಾತಾಡ್ತಾರೆ, ಸುಮಾರು ಫ್ಯಾಮಿಲಿಗಳು ಕೂಡ ಮಾತಾಡಿದ್ದಾರೆ ಅನ್ನೋವಂಥದ್ದು ಕೆಲವರು ಮಾತಾಡಿದ್ರೆ ಅಲ್ಲ, ಅವ್ರು ಮಾತಾಡಿದ್ದಾರೆ ಅವ್ರಿಗೆ ಬುದ್ಧಿ ಇಲ್ವಾ ಕಾವ್ಯಗೆ ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಜನ ಮಾತಾಡ್ತಿದ್ದಾರೆ. ಬಟ್ ನನ್ನನ್ನು ಕೇಳಕ್ ಹೋದ್ರೆ ಖಂಡಿತವಾಗ್ಲೂ ಇದು ಕಾವ್ಯನೇ ಮಿಸ್ಟೇಕ್ ಮಾಡಿರುವಂಥದ್ದು. ಓಕೆ, ಸೊ ಅವ್ರ ತಮ್ಮ ಏನು ಹೇಳ್ತಾರೋ ಏನು ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟಿರುವಂಥದ್ದು, ಏನು ಹೇಳ್ತಿದ್ರು. ಬಟ್ ಈ ವಿಚಾರ ಅದೇನು ಲಾಸ್ಟ್ ವೀಕೆಂಡಲ್ಲಿ ನಡೆದಿದೆಯಲ್ಲ ಗಿಲ್ಲಿ ಅಂಡ್ ಕಾವ್ಯದು, ಇಬ್ರಿಗೂ ಕೂಡ ಏನು ಮಾತಾಡಿದ್ರು, ಸೊ ಅದನ್ನ ಸುದೀಪ್ ಸರ್ ಒಪ್ಲಿಲ್ಲ ಅಂತಂದಾಗ ಸೊ ಅದ್ರ ಬಗ್ಗೆ ಸುಮಾರು ಡಿಸ್ಕಷನ್ ನಡೀತು. ಅಂದ್ರೆ ಗಿಲ್ಲಿಯಿಂದ ಕಾವ್ಯ, ಕಾವ್ಯದಿಂದ ಗಿಲ್ಲಿ, ಸೊ ಈ ತರ ವಿಚಾರ ಬಂದಾಗ ಅಲ್ಲಿ ನನ್ನ ಪ್ರಕಾರ ಕಾವ್ಯ ಅವ್ರದ್ದೇ ಮಿಸ್ಟೇಕ್, ಅದು ಅವ್ರು ತೆಗಿಲೇಬಾರ್ದಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಬಿಗ್ ಬಾಸ್ ಅವರು ಒಂದ್ಸಾರಿ ವಾರ್ ಮಾಡಿದ್ಮೇಲೂ ಕೂಡ ಅದನ್ನ ತಿರ್ಗಾ ಕಂಟಿನ್ಯೂ ಮಾಡ್ತಾರೆ ಅಂತಂದ್ರೆ ಅದು ನಿಜವಾಗ್ಲೂ 100% ಕಾವ್ಯ ಮಿಸ್ಟೇಕ್ಸು. ಅಲ್ಲಿ ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಅವ್ರು ಆ ಥರ ಒಂದ್ಸರಿ ವಾರ್ ಮಾಡಿದ್ಮೇಲೆ ಅಲ್ಲಿ ಕಾವು ಅಂತ ಒಂದ್ಸರಿ ಗಿಲ್ಲಿ ಕರೀತಾನೆ, ಕರೆದ್ಮೇಲೂ ಕೂಡ ನಾವೇನು ಮಾತಾಡಿಲ್ಲ ಹಾಗೆ ಹೀಗೆ ಇದೆಲ್ಲ ಒಂಥರ ಅತಿರೇಕ ಅಂತ ನನಗನ್ಸುತ್ತೆ ಕಾವ್ಯ ಕಡೆಯಿಂದ. ಅಟ್ಲೀಸ್ಟ್ ಅವಾಗಾದ್ರೂ ಕೂಡ ಎಲ್ಲೋ ಹೋಗ್ತಾ ಬೇರೆ ಇದಕ್ಕೆ ರೂಟ್ಗೆ ಹೋಗ್ತಾ ಇದೀವಿ ಮಾತಾಡೋದ್ರಲ್ಲಿ, ಸೊ ಸ್ವಲ್ಪ ಸ್ಟಾಪ್ ಮಾಡಬೇಕು ಅಂತ ಅದನ್ನ ಬಿಟ್ಟು ಚೇಂಜ್ ಮಾಡ್ಬೋದಾಗಿತ್ತು. ಅಲ್ಲಿ ಚೇಂಜ್ ಮಾಡಲೇ ಇಲ್ಲ ಅಲ್ಲಿ. ಸೊ ತಿರ್ಗಾ ಅದನ್ನೇ ಕಂಟಿನ್ಯೂ ಮಾಡಿದ್ರು, ನಾನು ಹೇಗೆ ಆಡ್ತಾ ಇದ್ದೀನಿ, ಸೊ ಗಿಲ್ಲಿ ಕಾವ್ಯ ಸೊ ಹೊರಗಡೆ ಹೇಗೆ ನಡೀತಾ ಇದೆ, ಇದು ಅಷ್ಟೆಲ್ಲ ಮಾತಾಡೋ ಹಾಗಿಲ್ಲ. ನಿಮ್ಗೆ ಏನಕ್ಕೆ ಫ್ಯಾಮಿಲಿ ಕರೆಸ್ತಾರೆ ಅಂದ್ರೆ, ಸೊ ಸುಮಾರು ದಿನ ಆಗಿರುತ್ತೆ, ನಿಮ್ಮ ಪರ್ಸನಲ್ ವಿಷಯಗಳು ಏನೇ ನಡೀತಾ ಇದೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಅಂತ ಕರೆಸಿರ್ತಾರೆ. ಅದನ್ನೆಲ್ಲ ಬಿಟ್ಟು ನೀವು ಅಷ್ಟೊಂದು ಯಾವಾಗಲೂ ಕೂಡ 24/7 ಕ್ಯಾಲ್ಕುಲೇಟಿವ್ ಮೈಂಡಲ್ಲೇ ಇರ್ತೀನಿ ಅಂತಂದ್ರೆ ಹೆಂಗೆ ಇದು? ಅರ್ಥ ತಮ್ಮ ಆ್ಯಂಡ್ ತಾಯಿ ಬಂದಿದ್ದಾರೆ, ಸೊ ಮನೆಯಲ್ಲಿ ಏನು ನಡೀತಾ ಇದೆ, ಸೊ ಅದ್ರ ಬಗ್ಗೆ ಮಾತಾಡಬೇಕೆ ಹೊರತು, ಸೊ ಗೇಮಲ್ಲಿ ಓಕೆ ಗೇಮ್ ಬಗ್ಗೆನೂ ಮಾತಾಡ್ಬೋದಿಲ್ಲ ಅಂತ, ಹೆಂಗೆ ಆಡ್ತಾ ಇದೀನಿ, ಇನ್ನು ಏನು ಮಾಡ್ಕೊಬೇಕು ಚೇಂಜಸ್ಸು ಅಂತಂದಾಗ ಒಂದು ಪಾಲಿಶ್ಡ್ ವೇನಲ್ಲಿ ಮೇಲ್ಮೇಲೆ ಹೇಳಬೇಕೆ ಹೊರತು ಪರ್ಟಿಕ್ಯುಲರ್ ಆಗಿ ಒಂದು ಪಾಯಿಂಟ್ನ ತಗೊಂಡು ಸೊ ನಾನು ಅವತ್ತು ಹಾಗೆ ಮಾಡಿದೆ, ಹೊರಗಡೆ ಹೇಗೆ ಹೋಯ್ತು ಅದ್ರ ಬಗ್ಗೆ, ಸೊ ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಬಾರ್ದು. ಓಕೆ, ಅದ್ರ ತಮ್ಮ ಹೇಳ್ದ, ತಮ್ಮೊಂದು ಮಿಸ್ಟೇಕ್ಸ್ ಇರ್ಬೋದೇನೋ, ಬಿಗ್ ಬಾಸ್ ಏನು ಹೇಳಿ ಕಳಿಸಿರ್ತಾರೆ, ಅವನು ಕೂಡ ಫಾಲೋ ಮಾಡಬೇಕಾಗಿದ್ದು. ಬಟ್ ಅಟ್ಲೀಸ್ಟ್ ಕಾವ್ಯ ಗೊತ್ತಿರ್ಬೇಕಲ್ಲ, ಅದು ಒಂದ್ಸರಿ ವಾರ್ನ್ ಮಾಡಿದ್ಮೇಲೂ ಕೂಡ ತಿರ್ಗಿ ಅದನ್ನೇ ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಖಂಡಿತವಾಗ್ಲೂ ಮಿಸ್ಟೇಕ್ಸ್ 100% ಕಾವ್ಯದ ಇದ್ದೇ ಇದೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆ್ಯಂಡ್ ಅದಾದ್ಮೇಲೆ ಫ್ಯಾಮಿಲಿನ ಆಚೆ ಕಳಿಸ್ತಾರೆ, ಅಲ್ಲಿ ನೋಡಿದಿರ ನೀವೇನೇನಾಗಿದೆ ಅಂತ. ಅದಾದ್ಮೇಲೆ ಹತ್ಕೊಂಡು ಕೂತ್ಕೊಂಡ್ರೆ ಏನು ಉಪಯೋಗ ಇಲ್ಲ. ಒಂದ್ಸರಿ ವಾರ್ನ್ ಮಾಡಿದ್ಮೇಲೂ ಕೂಡ ನೀವು ಹೊರಗಡೆ ವಿಷಯನ ಹೇಳ್ಬಾರ್ದು ಅಂತಂದಾಗ, ನೀವು ಹೊರಗಡೆ ಚೆನ್ನಾಗಿ ಹೋಗ್ತಿತ್ತು ನಿಮ್ಮಿಬ್ಬರು ಫ್ರೆಂಡ್ಶಿಪ್ಪು, ಸೊ ನೀನು ಯಾಕೆ ಹಾಗೆ ಮಾಡಿದೆ, ಬೇರೆಯವ್ರು ಮಾತಾಡ್ತಿದ್ದಾರೆ, ಸೊ ಅದು ನನ್ನ ಪ್ರಕಾರ ಆ ಥರ ಮಾತಾಡೋ ಹಾಗಿಲ್ಲ. ಸೊ ಅದನ್ನು ಹೇಳ್ಬಾರ್ದಾಗಿತ್ತು, ಮಿಸ್ಟೇಕ್ಸ್ ಆಗಿದೆ. ಬಟ್ ಇವಾಗ ಅವ್ರನ್ನ ಆಚೆ ಕಳಿಸಿದ್ದಾರೆ. ಆ್ಯಂಡ್ ಇನ್ನೊಂದು ಅಪ್ಡೇಟ್ ಇರುವಂಥದ್ದು ಏನು ಅಂತಂದರೆ, ಮತ್ತೆ ತಿರ್ಗಾ ಅವ್ರ ತಾಯಿ ಮತ್ತೆ ಅವ್ರ ತಂದೆನ ಏನೋ ಒಳಗಡೆ ರೀ ಎಂಟ್ರಿ ಕೊಡಿಸ್ತಿದ್ದಾರೆ ಅಂತೆ. ಬಟ್ ನನ್ನ ಪ್ರಕಾರ ಅವ್ರ ತಮ್ಮಂದೇನೋ ಅಷ್ಟು ಮ್ಯಾಕ್ಸಿಮಮ್ ತಪ್ಪಿಲ್ಲ, ಹೇಳಿದಾನೆ, ಬಟ್ ಇವರು ಕೆದಕಿದ್ರು ಅಂತ ಹೇಳ್ಬೋದು, ಕಾವ್ಯದ್ದು ಮಿಸ್ಟೇಕ್ಸ್ ಇದೆ. ಓಕೆ, ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ನಿನ್ನೆ ಒಂದು ಎಪಿಸೋಡಲ್ಲಿ ಆಲ್ರೆಡಿ ನೋಡಿದ್ರೆ ನೀವು, ಅಲ್ಲಿ ರಘು ಫ್ಯಾಮಿಲಿ ಎಂಟ್ರಿ ಆಗುತ್ತೆ. ಆ್ಯಂಡ್ ಅವ್ರ ಮಗ ತುಂಬ ಮೆಚೂರ್ ಆಗಿ ಮಾತಾಡಿರೋ ರೀತಿಯಲ್ಲಿ ಕಾಣಿಸ್ತು ನನಗೆ. ಯಾವುದೇ ರೀತಿಯಲ್ಲಿ ಹೇಳ್ಕೊಡದೆ ಸುಮ್ಮನೆ ಆರಾಮಾಗಿ ಹೆಂಗಿರ್ಬೇಕು ಮಗು, ಸೊ ಮಗು ರೀತಿಯಲ್ಲಿ ಇದ್ರು. ಈ ಥರ ಇರ್ಬೇಕು ನನಗೆಲ್ಲೋ. ಮೊನ್ನೆ ಇವಾಗ ಯಾರು ರಾಶಿಕಾ ಅವ್ರ ತಮ್ಮ ಬಂದ, ಆ್ಯಂಡ್ ಅಶ್ವಿನಿ ಅವ್ರ ಮಗ ಬಂದ, ಅವರೆಲ್ಲ ಯಾವ ಒಂದು ಪಾಲಿಶ್ಡ್ ವೇನಲ್ಲಿ ಹೇಳಿದ್ರು. ಸೊ ಆ ರೀತಿನಲ್ಲಿ ಹೇಳಬೇಕೆ ಹೊರತು, ಸೊ ನಿನ್ನೆ ನನಗೆ ಅವ್ರ ತಮ್ಮ ಹೇಳಿದ್ದು ಕೂಡ ಅಷ್ಟು ಸರಿ ಅನಿಸಿಲ್ಲ, ಇವ್ರು ಕೆದಕಿದ್ದು ಕೂಡ ಅಷ್ಟು ಸರಿ ಅನಿಸಿಲ್ಲ ಕಾವ್ಯ ಅವ್ರದ್ದು. ಒಂಥರ ಅದು ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಹೊರಗಡೆ ಕೂಡ ನೋಡಿದ್ದೀರ ನಾವು ಕೆಲವೊಂದು ವಿಚಾರದಲ್ಲಿ ಕಾವ್ಯ ಅವ್ರ ತಮ್ಮ ಸುಮ್ಮನೆ ಅನ್ನೆಸೆಸರಿಯಾಗಿ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡುವಂಥದ್ದೆಲ್ಲ ನೋಡಿದ್ದೀವಿ. ಅದು ಒಳ್ಳೇದಲ್ಲ ಕಾವ್ಯಗೆ ಅಂತ ನನಗನ್ಸುತ್ತೆ. ಓಕೆ, ಆ್ಯಂಡ್ ಇದಾದ್ಮೇಲೆ ಅದೇ ರಘು ಫ್ಯಾಮಿಲಿ ಆ್ಯಂಡ್ ಅವ್ರ ಮಗ ಅವ್ರ ಹೆಂಡತಿ ಬರ್ಡೇ ಸೆಲೆಬ್ರೇಷನ್ ಆಯಿತು. ಅವ್ರು ಮಾತಾಡಿರೋಂಥ ತುಂಬ ಮಾತುಗಳು ತುಂಬ ಚೆನ್ನಾಗಿ, ಅಂದರೆ ಗಿಲ್ಲಿ ಬಗ್ಗೆನೇ ಮಾತಾಡಿರುವಂಥದ್ದು. ಅಂದರೆ ರಘು ಅಲ್ಲಿ ಮನೆ ಒಳಗಡೆಗೆ ಮಗನೂ ಕೂಡ ಆ ರೇಂಜಿಗೆ ಗಡ್ಡ ಮುಟ್ಟುವಂಥದ್ದು, ಸೊ ಅದೆಲ್ಲ ಅಷ್ಟೊಂದು ಸೇರ್ಸಲ್ವಂತೆ. ಬಟ್ ಇಲ್ಲಿ ಗಿಲ್ಲಿ ಆ ಥರ ಎಲ್ಲ ಮಾಡ್ತಿರುವಂಥದ್ದು ಅವ್ರಿಗೆ ಫುಲ್ ಶಾಕ್ ಆಗಿದೆ. ಅಂದರೆ ಮನೆಯಲ್ಲಿ ನನ್ನ ಮಗನಿಗೆ ಈ ಥರ ಮಾಡಲ್ಲ ಅವನು, ಸೊ ನೀವು ಇಷ್ಟೆಲ್ಲ ಮಾಡ್ತಿದ್ರೆ ಅಂದರೆ ತುಂಬ ಚೇಂಜಸ್ ಕಾಣಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದೇ ಇವಾಗ ಗಿಲ್ಲಿ ಏನೇನು ಮಾಡ್ತಿದ್ದಾನೆ ಅವರು ಮೇ ಬಿ ಗಿಲ್ಲಿ ರಘುಗೆ ರಿಯಲೈಸ್ ಆಗಿದೆ, ಅಂದರೆ ನಾನು ನನ್ನ ಮಗನಿಗೆ ಟೈಮ್ ಕೊಡಲ್ಲ, ಸೊ ಹತ್ರ ಸೇರ್ಸಲ್ಲ, ಸೊ ಅನ್ನೋ ರೀತಿಯಲ್ಲಿ ಆಗಿದೆ ಅಂತ ಅನ್ಸುತ್ತೆ. ಓಕೆ, ಇದಾದ್ಮೇಲೆ ಮಾಳು ಆ್ಯಂಡ್ ಅವ್ರ ಸ್ಪಂದನ ಫ್ಯಾಮಿಲಿ ಕೂಡ ಬರುತ್ತೆ. ಸೊ ಎಲ್ಲ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಆ್ಯಂಡ್ ಸ್ಪಂದನ ಅಂತೂ ಅವ್ರ ತಾಯಿ ಅಂತೂ ಫುಲ್ ಓಡ್ಕೊಂಡು ಬರ್ತಾ ಇದ್ರು ಮೇನ್ ಗೇಟಿಂದಾನೆ. ಸೊ ಅಷ್ಟೊಂದು ಅವ್ರಿಗೂ ಕೂಡ ಪ್ರೀತಿ ಕಾಳಜಿ ಇರುತ್ತಲ್ಲ, ಸೊ ಎಲ್ಲ ಚೆನ್ನಾಗಿತ್ತು ಈ ವಾರ. ಹಂಗೆ ನೋಡೋಕೋದ್ರೆ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಎಲ್ಲ ಫ್ಯಾಮಿಲಿಗಳು ಕೂಡ ಎಂಜಾಯ್ ಮಾಡಿದ್ರು. ಬಟ್ ಇದೊಂದು ಆಯಿತು, ಸೊ ಅದೊಂದು ಆಗಬಾರ್ದಾಗಿತ್ತು ಅಂತ ನನಗೆ ಅನ್ಸುತ್ತೆ. ಓಕೆ, ಕಾವ್ಯ ಅವ್ರದ್ದು. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.